Friends, welcome back to Kalavathi Kumar's kitchen. ದೀಪಾವಳಿ ಹಬ್ಬ ಹತ್ರ ಬರೋದ್ರಿಂದ ಒಂದು ಸ್ವೀಟ್ ರೆಸಿಪಿ ಮಾಡೋಣ. ಅದು ಬಾದಾಮ್ ಪುರಿ. ಬಾದಾಮ್ ಪುರಿಗೆ ಬೇಕಾಗಿರೋ ಸಾಮಗ್ರಿ ಬಂದು 1 ಕಪ್ ಆಗಷ್ಟು ಮೈದಾ ಹಿಟ್ಟು, 1 ಕಪ್ ಆಗಷ್ಟು ನಾನು ಇದೇ ಕಪ್ ಮೆಜರ್ಮೆಂಟಲ್ಲಿ 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಒಂದು 3 ಬಾದಾಮಿನ ನಾನು ತುರಿದಿಟ್ಕೊಂಡಿದ್ದೀನಿ ಗಾರ್ನಿಷಿಂಗ್ಗೆ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಮಗೆ ಪುಡಿ ಉಪ್ಪು ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಏಲಕ್ಕಿ ಪೌಡರು, ಒಂದು 4 ಸ್ಪೂನ್ ಆಗಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಇದು ಹಿಟ್ಟು ಕಲಿಸ್ಕೊಳೋದಕ್ಕೆ, ಬಾದಾಮ್ ಪುರಿಗೆ ಕಲಿಸ್ಕೊಳೋದಕ್ಕೆ ನಾನು ಒಂದು 4 ಸ್ಪೂನ್ ಆಗಷ್ಟು ತುಪ್ಪ ಬೇಕಾಗುತ್ತೆ. ಫುಡ್ ಕಲರ್ ಒಂದು ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ, ನಾನು ಆರೆಂಜ್ ತೊಗೊಂಡಿದ್ದೀನಿ. ಮತ್ತು ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಪಟಾಪಟ್ನ ಸಿಂಪಲ್ಲಾಗಿ ಈಸಿಯಾಗಿ ಒಂದು ಬಾದಾಮ್ ಪುರಿ ಮನೇಲೇ ಮಾಡ್ಕೊಬೋದು. ಮೊದಲಿಗೆ ನಾನು ಒಂದು 4 ಸ್ಪೂನ್ ತುಪ್ಪನ ಸ್ವಲ್ಪ ನಾನು ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಕಾಯ್ತಾ ಇರಲಿ. ಅಷ್ಟರಲ್ಲಿ ಸ್ವಲ್ಪ ನಾವು ಮೈದಾ ಹಿಟ್ಟನ್ನು ಜರಡಿ ಇಟ್ಕೊಳ್ಳೋಣ, ಜರಡಿ ಮಾಡ್ಕೊಳ್ಳೋಣ. ನೀವೇನೇ ಜರಡಿ ಮಾಡ್ಕೊಂಡಿದ್ರೆ ಒಂದು ಸತಿ ನಾವು ಜರಡಿ ಮಾಡ್ಕೊಳೋದು ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಜರಡಿ ಹಿಡಿದಾಗಿದೆ. ಒಂದು ಅಗಲವಾದ ತಟ್ಟೆ ಅಥವಾ ಬಟ್ಟೆ ನೀವು ಏನನ್ನ ತಗೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಮತ್ತು ಫುಡ್ ಕಲರು ನಾನು ಆರೆಂಜ್ ತೊಗೊಂಡಿದ್ದೀನಿ. ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಟ್ಬಿಡೋಣ. ಇವಾಗ ಇದಕ್ಕೆ ನಾನು ತುಪ್ಪ, ಕಾಯಿಸಿರೋ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಕೈಯಲ್ಲಿ ನಾವು ಚೆನ್ನಾಗಿ ಬಿಸಿ ಇರೋದ್ರಿಂದ ಸ್ವಲ್ಪ ನಾವು ಇವಾಗ ನಾವು ನೀಟಾಗಿ ನೋಡಿ ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿ, ನಾನು ಬರೀ ತುಪ್ಪದಲ್ಲೇ ನೋಡಿ ಈ ಥರ ಕಲಸಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ನೀರು ಸ್ವಲ್ಪನೇ ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕಾಗತ್ತೆ. ನೀಟಾಗಿ ನಾವು ನಾದ್ಕೊಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು, ತುಂಬ ಮೆತ್ತು ಬೇಡ. ನೋಡಿ ಫ್ರೆಂಡ್ಸ್, ಬಾದಾಮ್ ಪುರಿಗೆ ನಾವು ಇಷ್ಟು ಕಲಸಿಟ್ಕೊಂಡ್ರೆ ಸಾಕು. ಇವಾಗ ನಾವು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಒಂದು ಅಗಲವಾದ ಬಟ್ಲು ತೊಗೊಂಡು ಬಟ್ಲಿಗೆ ನಾನು 1 ಕಪ್ಪು ಸಕ್ಕರೆಗೆ ಅರ್ಧ ಕಪ್ ಆಗಷ್ಟು ನಾನು ನೀರು ಸೇರಿಸ್ಕೊಂಡು ನಾವು ಎಳೆ ಪಾಕ ಮಾಡ್ಕೊಬೇಕಾಗತ್ತೆ. ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸಕ್ಕರೆ ಪಾಕ ಕುದೀತಾ ಇದೆ. ನೀವು ಫುಡ್ ಕಲರ್ ಹಿಟ್ಟು ಕಲ್ಸೋಕೆ ಹಾಕಲಿಲ್ಲ ಅಂದರೆ ಬೇಕಾದ್ರೆ ಈ ಥರ ಸಕ್ಕರೆ ಪಾಕಕ್ಕೂ ನೀವು ಹಾಕೊಂಬೋದು. ನಮಗೆ ಎಳೆ ಪಾಕ ಬಂದರೆ ನಮಗೆ ಸಾಕಾಗುತ್ತೆ. 1 ಕಪ್ಗೆ ಅರ್ಧ ಕಪ್ಪು ಬೇಗ ಬರುತ್ತೆ ನಮಗೆ.
ನೋಡಿ ಫ್ರೆಂಡ್ಸ್, ಪಾಕ ಬಂದಿದೆ. ಒಂದೆಡೆ ಪಾಕ ಆದರೆ ನಮಗೆ ಸಾಕು. ನಾನು ನಿಮಗೆ ತೋರಿಸ್ತೀನಿ, ಲೈಟ್ ಬೆಳಕಿಗೆ ಕಾಣಿಸ್ತಾ ಇಲ್ಲ ನೋಡಿ. ಈ ಥರ ದಾರ ತಬ್ಬೋ ಥರ ಬಂದರೆ ನಮಗೆ ಸಾಕಾಗುತ್ತೆ. ನೋಡಿ, ಈ ಥರ ನಮಗೆ ಒಂದೆಳೆ ದಾರ ಬರಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಬಂದರೆ ನಮಗೆ ಸಾಕು. ನೋಡಿ, ಈ ಥರ ದಾರ ಒಂದೆಳೆ ಆದರೆ ಸಾಕು. ನಾವು ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಏಲಕ್ಕಿ ಪೌಡರು ಸೇರಿಸ್ಕೊತಾ ಇದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಏಲಕ್ಕಿ ಪೌಡರು ರೆಡಿಯಾಗಿದೆ. ನೀವು ಬೇಕು ಅನ್ನೋ ಆಮೇಲೆ ಪಾಕ ಹಾಕೋದು ನಾವು ಸ್ವಲ್ಪ ಬಾದಾಮ್ ಪುರಿ ಹಾಕೋದು ನಾವು ಬಿಸಿ ಮಾಡ್ಕೊಬೋದು. ಇವಾಗ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಫ್ರೆಂಡ್ಸ್, ಒಂದು ಬಾಣಲಿ ಇಟ್ಕೊಂಡು ನಾನು ಡೀಪ್ ಫ್ರೈಗೆ ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾಯ್ತಾ ಇರಲಿ. ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನು ಸ್ವಲ್ಪ ನಾವು ಚಿಕ್ಕ ಚಿಕ್ಕ ಉಂಡೆಗಳು, ನಿಮ್ಮ ಸೈಜ್ ಎಷ್ಟು ಬೇಕಷ್ಟು ನೋಡಿಕೊಂಡು ತೊಗೊಳ್ಳಿ. ನಾನು ಚಿಕ್ಕ ಚಿಕ್ಕ ಉಂಡೆಗಳು ತೊಗೊತಾ ಇದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ನೀಟಾಗಿ ಚಪಾತಿ ಮಾಡ್ತೀರಲ್ಲ ಆ ಥರ ನೋಡಿ, ಈ ಥರ ನಾನು ಅಥವಾ ಚಪಾತಿ ಮಣೆ ಅಥವಾ ಏನರ ಮೇಲಾದರೂ ನೋಡಿ ಈ ಥರ ಚೆನ್ನಾಗಿ ರೋಲ್ ಮಾಡಿಕೊಂಡು ಈ ಥರ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ನೀವು ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಬೋದು, ಚಿಕ್ಕದಂದರೆ ಚಿಕ್ಕದು ಮಾಡ್ಕೊಬೋದು, ತೆಳು ಬೇಕಾದರೂ ತೆಳುವನ್ನು ಮಾಡ್ಕೊಬೋದು. ನೋಡಿ, ಈ ಥರ ನಿಮ್ಮ ಸೈಜ್ ಎಷ್ಟು ಬೇಕಷ್ಟು ನೀವು ನೋಡಿಕೊಂಡು ಇಷ್ಟಾದರೆ ಸಾಕು. ನೋಡಿ, ಈ ಥರ ನೀವು ತೊಗೊಂಡು ನೋಡಿ ಫ್ರೆಂಡ್ಸ್, ಈ ಥರ ಹೋಲ್ಡ್ ಮಾಡಿ ನೋಡಿ, ಈ ಥರ ಪ್ರೆಸ್ ಮಾಡಿ ನೋಡಿ. ಇದನ್ನು ಈ ಭಾಗನ ನಾವು ಸ್ವಲ್ಪ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಬಾದಾಮ್ ಪುರಿ ರೆಡಿ ಆಗುತ್ತೆ. ನೋಡಿ, ಈ ಸೈಡಲ್ಲೆಲ್ಲ ಪ್ರೆಸ್ ಮಾಡಿಕೊಂಡು ಇಷ್ಟು ಇಟ್ಕೊಂಡ್ರೆ ನಮಗೆ ಸಾಕು. ಇದನ್ನು ನಾನೊಂದು ಪ್ಲೇಟಿಗೆ ಇಟ್ಕೊತೀನಿ. ಪ್ಲೇಟ್ ಅಥವಾ ಬಟ್ಲಲ್ಲಿ ಇಟ್ಕೊಂಡ್ರೆ ಎಲ್ಲ ನಿಮಗೆ ಮಾಡ್ಕೊಬೇಕಾಗುತ್ತೆ. ರೆಡಿಯಾಗಿದೆ. ಒಂದು ಕಪ್ಪಿಗೆ ನೋಡಿ ಒಂದು 5-6 ಆಗಿದೆ. ಇದೊಂದು ದೊಡ್ಡದು ಮಾಡಿದ್ದೀನಿ, ಇನ್ನೆಲ್ಲ ಚಿಕ್ಕ ಸೈಜು ನೋಡಿ. ಈ ಥರ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ದಿಢೀರಾಗಿ ಮನೇಲಿ ಒಂದು ಸ್ವೀಟು ಮಾಡ್ಕೊಂಬೋದು. ಎಲ್ಲ ಮಾಡಿಬಿಟ್ಟು ನಾವು ಒಂದು ಸತಿ ಕರ್ಕೊಂಬೋದು. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಎರಡು ಸೈಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸೂಪರಾಗಿ ಬರುತ್ತೆ.
ಫ್ರೆಂಡ್ಸ್, ರೆಡಿಯಾಗಿದೆ ಬಾದಾಮ್ ಪುರಿ ನೋಡಿ ಈ ಥರ. ಈಗ ಟಿಶ್ಯೂ ಪೇಪರ್ಗೆ ಹಾಕ್ಬಿಟ್ಟು ನಾನು ಸಕ್ಕರೆ ಪಾಕಕ್ಕೆ ಸೇರಿಸ್ಕೊತೀನಿ. ಒಡೆಯೋದು ಬಿಟ್ಕೊಳೋದೆಲ್ಲ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಸಕ್ಕರೆ ಪಾಕಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಒಂದೆರಡು ನಿಮಿಷ ನಾವು ಡಿಪ್ ಮಾಡಿದ್ರೆ ನಮಗೆ ಸಾಕಾಗುತ್ತೆ ನೋಡಿ. ಪಾಕ ನೀಟಾಗಿ ಅಬ್ಸರ್ವ್ ಮಾಡ್ಕೊಳುತ್ತೆ. ಆಗಿದೆ. ಇವಾಗ ಇದನ್ನು ನಾವು ತೆಗೆದು ಬಿಡೋಣ, ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಇದಿನ್ನೂ ಡ್ರೈ ಆಗುತ್ತೆ. ಆರಿದ ಮೇಲಂತೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಗಾರ್ನಿಷಿಂಗ್ಗೆ ನಾನು ಬಾದಾಮಿ ಪೌಡರ್ನ ಯೂಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಬಾದಾಮ್ ಪುರಿ ರೆಡಿಯಾಗಿದೆ ನೋಡಿ. ಇದು ಇನ್ನೂ ಗಟ್ಟಿ ಆಗುತ್ತೆ ನೋಡಿ. ಪಾಕ ಎಲ್ಲ ಅಬ್ಸರ್ವ್ ಮಾಡಿ ಈಗ ಸ್ವಲ್ಪ ಪಾಕದಲ್ಲಿ ನೆನೆಸಿ ನಾನು ಇಟ್ಟಿದ್ದೀನಿ ನೋಡಿ. ನೀಟಾಗಿ ನಮಗೆ ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದ್ರ ಮೇಲೆ ನಾವು ಗಾರ್ನಿಷಿಂಗ್ ಮಾಡೋಣ. ಬಾದಾಮಿ ತುರಿದಿರೋ ಬಾದಾಮಿನ ನಾನು ಗಾರ್ನಿಷಿಂಗ್ಗೆ ಮಾಡ್ಕೊತಾ ಇದ್ದೀನಿ. ನಾವು ಪಾಕ ಟೈಮಲ್ಲಿ ಹಾಕ್ಬಿಟ್ರೆ ಯಾಕಂದರೆ ನೀಟಾಗಿ ಚೆನ್ನಾಗಿ ನಮಗೆ ಪಾಕ ಜೊತೆ ಅದನ್ನು ಸ್ವಲ್ಪ ಅಬ್ಸರ್ವ್ ಮಾಡುತ್ತೆ. ನೀವು ಬೇಕಂದರೆ ಒಣ ಕೊಬ್ಬರಿ ತುರಿನೂ ಹಾಕ್ಕೊಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ಪಿಗೆ 5 ಆಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ದೀಪಾವಳಿ ಹಬ್ಬಕ್ಕೆ ಒಂದು ಬಾದಾಮ್ ಪುರಿ ಸಿಂಪಲಾಗಿ ಈಸಿಯಾಗಿರೋ ಒಂದು ಬಾದಾಮ್ ಪುರಿ ರೆಡಿಯಾಗಿದೆ. ಹೇಗಿತ್ತು ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.